ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಪ್ರಶ್ನೆ. ನಿಮ್ಮ ಜೀವನದಲ್ಲಿ ನಿಮ್ಮ ಮೇಲೆ ಬೀಳುತ್ತಿರುವ ಕಷ್ಟ, ಒತ್ತಡ, ನೋವಿಗೆ ನೀವು ಅಸಹಾಯಕರಂತೇಳಿ ಅನ್ಕೊಂಡಿದ್ದೀರಾ? ಹಾಗಾದ್ರೆ ನೀವು ಆಲದ ಮರದ ಕತೆ ಕೇಳಲೇಬೇಕು. ಯಾಕೆಂದರೆ ಅಪಾರವಾದ ಬಲವನ್ನು, ಅಪಾರವಾದ ಜ್ಞಾನವನ್ನು, ಗಟ್ಟಿಯಾದ ಬದುಕನ್ನು ಈ ಮರ ನಿಮಗೆ ಹೇಳಿಕೊಡುತ್ತದೆ. ಇಂದು ನಾನು ನಿಮಗೆ ಒಂದು ಮರದ ಕತೆ ಹೇಳೋದಿಲ್ಲ, ಒಬ್ಬ ಮಾನವನ ಪುನರ್ಜನ್ಮದ ಕತೆ ನಿಮ್ಗೆ ಹೇಳ್ತಾ ಇದ್ದೀನಿ. ಆಲದ ಮರ ಹೇಗೆ ದೊಡ್ಡದಾಗುತ್ತೆ ಗೊತ್ತಾ? ಇದು ಬರೀ ಮೇಲಕ್ಕಷ್ಟೇ ಹೋಗೋದಿಲ್ಲ, ಕೆಳಗಡೆನೂ ಕೂಡ ಬೆಳೀತಾ ಇರತ್ತೆ. ಬೇರುಗಳು ಆಳಕ್ಕೆ, ಬಲೆಗಳು ಎಲ್ಲಾ ಕಡೆ, ಹೊಸ ಹೊಸ ಬೇರುಗಳು ಭವಿಷ್ಯಕ್ಕೆ. ಮಳೆ ಬಂದರೂ ಮಣ್ಣು ಕುಸಿಯೋದಿಲ್ಲ, ಗಾಳಿ ಬಿಸಿ ಬಂದರೂ ನಷ್ಟವಾಗೋದಿಲ್ಲ. ಏಕೆ ಗೊತ್ತಾ? ಏಕೆಂದರೆ ಬೇರುಗಳು ಅಷ್ಟು ಗಟ್ಟಿಯಾಗಿರುತ್ತೆ. ಮೈಸೂರಿನಲ್ಲಿ ಒಬ್ಬ ಅಕ್ಷಯ್ ಅನ್ನೋ ಹುಡುಗ ಇದ್ದ ಸ್ನೇಹಿತರೆ. ಅವನಿಗೊಂದು ಕನಸು ಇತ್ತು, ನಾನು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು ಅಂತೇಳಿ. ಹೇಗೋ ಡಿಗ್ರಿಯನ್ನ ಮುಗಿಸ್ತಾನೆ, ಎಲ್ಲ ಕಡೆ ಇಂಟರ್ವ್ಯೂಗಳನ್ನ ಕೊಡ್ತಾ ಇರ್ತಾನೆ. ಆದ್ರೂ ಕೂಡ ಎಲ್ಲರೂ ಕೂಡ ಅವನಿಗೆ ರಿಜೆಕ್ಷನ್ ಅನ್ನ ಮಾಡ್ತಾ ಇದ್ದ. ಸೊ ಸಾಕಷ್ಟು ಬಾರಿ ಪ್ರಯತ್ನ ಪಡ್ತಾನೆ. ಹತ್ತೊಂಬತ್ತನೇ ಬಾರಿ ಪ್ರಯತ್ನ ಪಟ್ಟಾಕರ ಅವನಿಗೆ ಜೀವನವೇ ಸಾಕೆನಿಸ್ಬಿಡುತ್ತೆ. ಯಾಕಪ್ಪ ದೇವ್ರೇ, ನನ್ನ ಜೀವನದಲ್ಲಿ ಇಷ್ಟಕ್ಕೊಂದು ಕಷ್ಟ ಕೊಡ್ತಿದೀಯಾ? ಯಾಕೆ ನಾನು ಪಡೆದಿರುವಂತ ಡಿಗ್ರಿ ನನಗೆ ಸೂಕ್ತ ಅಲ್ವಾ? ನಾನು ಪಡ್ತಿರುವಂತ ಕಷ್ಟ ನಿನಗೆ ಸರಿ ಅನಿಸ್ತಾ ಇಲ್ವಾ ಅಂತೇಳಿ. ಆ ದಿನ ಇಂಟರ್ವ್ಯೂ ಮುಗಿಸ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ಒಂದು ಗಿಡದ ಕೆಳಗಡೆ ಕುತ್ಕೊಂಡು ಅಳತಾ ಇರ್ತಾನೆ, ನನ್ನ ಜೀವನದಲ್ಲಿ ಹಿಂಗ ಆಗ್ಬಾರ್ದಾಗಿತ್ತು, ಹಿಂಗೆ ಯಾಕೆ ನನಗೆ ಈ ತರ ಆಗ್ತಿದೆ ಅಂತೇಳಿ. ಸೊ ಹಾಗೆ ಕೂತಿರ್ಬೇಕಾದ್ರೆ ಅವನ ಮೇಲೆ ಆಲದ ಮರದ ನೆರಳು ಬಿದ್ದಿರತ್ತೆ. ಅವನು ತಲೆ ಎತ್ತಿ ನೋಡಿ, ಸೊ ಇದು ಆಲದ ಮರ ಅಲ್ವಾ, ಇದು ನಲ್ವತ್ತು ಅಥವಾ ಐವತ್ತು ವರ್ಷದಿಂದ ಬೆಳಿತಾನೆ ಇದೆ ಅಲ್ಲ, ಇದರ ಮೂಲ ಹೇಗಿರ್ಬೇಕು, ಯಾಕೆ ಇಷ್ಟು ಗಟ್ಟಿಯಾಗಿ ಬೆಳೀತಾ ಇದೆ, ಮಳೆ ಗಾಳಿ ಬಿಸಿಲು ಬಂದ್ರು ಕೂಡ ಯಾಕೆ ಇದು ಕಿತ್ತೋಗ್ತಾ ಇಲ್ಲ, ಯಾಕೆ ಇದು ಒಣಗ್ತಾ ಇಲ್ಲ ಅಂತೇಳಿ ಹಾಗೆ ಅವನು ಯೋಚನೆ ಮಾಡಿದಾಕ್ರ ಅದರ ಬೇರುಗಳ ಬಗ್ಗೆ ಯೋಚನೆ ಮಾಡಿ ಅವನು ಅನ್ಕೋತಾನೆ, ಇದರ ಬೇರುಗಳು ತುಂಬಾ ಸ್ಟ್ರಾಂಗ್ ಆಗಿದೆ, ಆದರಿಂದ ಈ ಗಿಡ ಬೆಳೀತಾ ಇದೆ ಅಂತೇಳಿ. ಹಾಗಾದ್ರೆ ನಾನು ಎಲ್ಲೋ ಒಂದ್ ಕಡೆ ಎಡುತ್ತಿದ್ದೀನಲ್ಲ, ನನ್ನ ಬೇರುಗಳನ್ನು ಕೂಡ ನಾನು ಸ್ಟ್ರಾಂಗ್ ಆಗ್ಬೇಕು, ನನ್ನ ಸ್ಕಿಲ್ಗಳಿಗೆ ಬೇರುಗಳು ಎಲ್ಲೋ ಕಡಿಮೆ ಆಗಿದೆಯಲ್ಲ ಅಂತೇಳಿ ಅನ್ಕೊಂಡು ಅವನು ಬೇರುಗಳ ಮೇಲೆ ಫೋಕಸ್ ಅನ್ನ ಮಾಡ್ತಾನೆ. ಒಂದನೇ ಬೇರು ಸೆಲ್ಫ್ ಕಾನ್ಫಿಡೆನ್ಸ್, ಎರಡನೇ ಬೇರು ಡಿಸಿಪ್ಲಿನ್, ಮೂರನೇ ಬೇರು ಕನ್ಸಿಸ್ಟೆನ್ಸಿ, ನಾಲ್ಕನೇ ಬೇರು ಡೀಪ್ ವರ್ಕ್. ಅವನು ಬೇರುಗಳನ್ನು ಗಟ್ಟಿಯಾಗಿಸಲು ಶುರು ಮಾಡ್ತಾನೆ. ಮೂರು ತಿಂಗಳು ಯಾವುದೇ ತರದ ಡಿಸ್ಟ್ರಾಕ್ಷನ್ ಇಲ್ಲ, ವಾರಕ್ಕೆ ಐವತ್ತು ಗಂಟೆ ಪ್ಯೂರ್ ಕಾನ್ಸಂಟ್ರೇಟ್ ಮಾಡ್ತಾನೆ. ಫಲ ಏನು ಗೊತ್ತಾ? ಅವನಿಗೆ ಒಂದೇ ದಿನಕ್ಕೆ ಗೂಗಲಿಂದ ಕಾಲ್ ಬರೋದಿಲ್ಲ, ಆದರೆ ಅವನಿಗೆ ಸಣ್ಣ ಮಿಡ್ ಲೆವೆಲ್ ಕಂಪ್ನಿಯಲ್ಲಿ ಕೆಲಸ ಸಿಗತ್ತೆ, ಅವನ ಜೀವನ ಬದಲಾಗತ್ತೆ. ಅವನೊಂದು ಮಾತು ಹೇಳ್ತಾನೆ ಸ್ನೇಹಿತರೆ, ನನ್ನ ಬೇರುಗಳು ಗಟ್ಟಿಯಾಗಿದ್ದಾಕ್ರ ಚಾನ್ಸ್ಗಳು ನನ್ನನ್ನು ಸೆಳೆಯುತ್ತವೆ ಅಂತ. ಗಾಳಿ ಬಂದಾಗ ಮರ ಎತ್ತರಕ್ಕೆ ನೋಡೋದಿಲ್ಲ, ಅದರ ಬೇರುಗಳು ನೋಡುತ್ತದೆ. ನಮ್ಮ ಜೀವನದಲ್ಲಿ ನಮ್ಗೆ ಕಷ್ಟ ಬಂದಾಕ್ರ ನಮ್ಮ ಪದವಿ, ನಮ್ಮ ಹಣ, ನಮ್ಮ ಲುಕ್ಕು ಯಾವುದು ಕೂಡ ನಮ್ಮ ಸಹಾಯಕ್ಕೆ ಬರೋದಿಲ್ಲ. ಸಹಾಯಕ್ಕೆ ಬರೋದು ನಿಮ್ಮ ಇನ್ನರ್ ಸ್ಟ್ರೆಂತ್, ನಿಮ್ಮ ಬಿಲೀಫ್ ಸಿಸ್ಟಮ್, ನಿಮ್ಮ ರಿಲಯನ್ಸೆನ್ಸ್. ಸಮಸ್ಯೆಗಳು ನಿಮ್ಮನ್ನು ಕೆಡಿಸೋಕೆ ಬರೋದಿಲ್ಲ, ನಿಮ್ಮಲ್ಲಿರುವ ಬೇರುಗಳನ್ನು ಪರೀಕ್ಷೆ ಮಾಡಲು ಕಷ್ಟಗಳು, ಸಮಸ್ಯೆಗಳು ಬರ್ತಾ ಇರ್ತವೆ. ತುಮಕೂರಿನಲ್ಲಿ ಒಬ್ಬ ಮಂಜುನಾಥನ ಹುಡುಗ ಇದ್ದ ಸ್ನೇಹಿತರೆ. ಅವನು ಕಾಲೇಜು ಮುಗೀತು, ತಂದೆ ತುಂಬಾ ಕಷ್ಟ ಪಡ್ತಾ ಇದ್ರು. ಅಂದ್ರೆ ಒಂದು ಸಣ್ಣ ಹೋಟೆಲ್ ಅನ್ನು ಇಟ್ಕೊಂಡು ಜೀವನವನ್ನ ಸಾಗಿಸ್ತಾ ಇದ್ರು. ತಂದೆಗೆ ಒಂದು ಕನಸು ಇತ್ತು, ಏನಪ್ಪಾ ಅಂದ್ರೆ ನನ್ನ ಹೋಟೆಲ್ ಅನ್ನ ನಾನು ಕೂಡ ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಹೇಳಿ. ತಂದೆ ಕಷ್ಟ ಪಡ್ತಾ ಇದ್ರು, ಅವರ ಜೊತೆ ತಾಯಿನೂ ಕೂಡ ಇದ್ರು. ಹಾಗೆ ಡಿಗ್ರಿ ಮುಗಿದ ಮೇಲೆ ಮಂಜುನಾಥ್ ಕೂಡ ಅವರ ಜೊತೆ ಕೈಯನ್ನ ಜೋಡಿಸ್ತಾನೆ. ಹಾಗೆ ಮಾಡ್ತಿರ್ಬೇಕಾದ್ರೆ ಹಗಲು ರಾತ್ರಿ ಕಷ್ಟ ಪಡ್ತಾ ಇದ್ರು. ಯಾವ ತರ ಕ್ವಾಲಿಟಿ ಕ್ವಾಂಟಿಟಿ ಮೇಂಟೈನ್ ಮಾಡ್ಬೇಕು ಅನ್ನೋದನ್ನ ದಿನನಿತ್ಯ ದಿನನಿತ್ಯ ಬೆಳೀತಾ ಹೋಗ್ತಾ ಇದ್ರು. ಅವರ ಬೆಳೆಯೋದನ್ನ ನೋಡ್ಬಿಟ್ಟು ಅಕ್ಕಪಕ್ಕ ಇರುವಂತಹ ಹೋಟೆಲಿನವರು ಹೊಟ್ಟೆನ ಉರ್ಕೋತಾ ಇದ್ರು. ಒಂದು ರಾತ್ರಿ ಏನೋ ಅವರ ಹೋಟೆಲ್ಗೆ ಬೆಂಕಿ ಬೀಳುತ್ತೆ, ಇಡೀ ಹೋಟೆಲ್ ಸುಟ್ಟಿ ಹೋಗುತ್ತೆ. ಇವರು ಕಂಡಿರುವಂತಹ ಕನಸು, ಇವರು ಬ್ರ್ಯಾಂಡ್ ಮಾಡ್ಬೇಕು ಅನ್ನೋ ಹೋಟೆಲ್ ಎಲ್ಲವೂ ಕೂಡ ಸುಟ್ಟು ಹೋಗುತ್ತೆ. ಸೊ ಮಂಜುನಾಥ್ ಒಂದು ಗಿಡದ ಕೆಳಗಡೆ ಕೂತ್ಕೊಂಡು ಅಳ್ತಾ ಇರ್ತಾನೆ. ಅವನ ತಾಯಿ ಬಂದು ಒಂದು ಮಾತನ್ನು ಹೇಳ್ತಾರೆ, ಮರದ ಕೊಂಬೆ ಕುಸಿದರೆ ನಷ್ಟ, ಆದ್ರೆ ಬೇರುಗಳು ಗಟ್ಟಿಯಾಗಿದ್ದರೆ ಮತ್ತೆ ಬೆಳೆಯುತ್ತದೆ. ಅವನ ಫ್ಯೂಚರ್ ತುಂಬಾ ಬ್ಲ್ಯಾಂಕ್ ಆಗಿತ್ತು, ಅವನಿಗೆ ಏನು ಮಾಡ್ಬೇಕು ಅಂತೇಳಿ ಗೊತ್ತಾಗ್ತಾ ಇರ್ಲಿಲ್ಲ. ಈ ಮಾತನ್ನು ಕೇಳ್ಬಿಟ್ಟು ಅವನು ಮತ್ತೆ ಅವನ ಜೀವನವನ್ನು ರೀಬಿಲ್ಡ್ ಮಾಡಲು ಶುರು ಮಾಡ್ತಾನೆ. ಒಂದು ಸಣ್ಣ ಹೋಟೆಲ್ ಅನ್ನ ತೆಗಿತಾನೆ, ಕ್ವಾಲಿಟಿ ಕ್ವಾಂಟಿಟಿನ ಮೇಂಟೈನ್ ಮಾಡ್ತಾನೆ. ಕಡಿಮೆ ಐಟಮ್ ಇದ್ರೂ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ. ಎರಡು ವರ್ಷದ ನಂತರ ಅವನ ಹಳೆ ಹೋಟೆಲ್ಗಿಂತ ಈ ಹೋಟೆಲ್ ತುಂಬಾ ಭರ್ಜರಿಯಾಗಿ ವ್ಯಾಪಾರ ಮಾಡಲು ಶುರು ಮಾಡ್ತಾನೆ, ದೊಡ್ಡ ಬ್ರ್ಯಾಂಡ್ ಆಗಿ ಮಾಡ್ತಾನೆ. ಕಷ್ಟಕ್ಕೆ ನಾವು ಏನಾರು ಸೋತ್ವಪ್ಪ ಅಂದ್ರೆ ನಮ್ಮ ಜೀವನ ಮುಂದೆ ಸಾಗೋದಿಲ್ಲ ಸ್ನೇಹಿತರೆ. ಅವನೊಂದು ಮಾತು ಹೇಳ್ತಾನೆ, ಕೊಟ್ಟಿದ್ದು ನನ್ನ ಪರಿಸ್ಥಿತಿ, ಕೈ ಹಿಡಿದಿದ್ದು ನನ್ನ ಬೇರುಗಳು ಅಂತ. ಯಾರಿಗೂ ಕೂಡ ಗಾಳಿ ಬೇಡ, ಆದ್ರೆ ಎಲ್ಲರಿಗೂ ಕೂಡ ಗಾಳಿ ಬರುತ್ತೆ. ಆಗ ಯಾರ ಬೇರು ಗಟ್ಟಿರತ್ತಲ್ಲ ಅವನು ಮಾತ್ರ ಉಳ್ಕೋತಾನೆ. ನಿಮ್ಮ ಕಷ್ಟಗಳು ನಿಮ್ಮನ್ನು ಕೆಡಿಸೋದಿಲ್ಲ, ನಿಮ್ಮನ್ನು ದೊಡ್ಡದಾಗಿ ಮಾಡತ್ತೆ. ನೀವು ಸ್ಲೋ ಆಗಿರಬಹುದು, ಆದ್ರೆ ಫಾಲ್ ಆಗಿಲ್ಲ. ನಿಮ್ಮ ಬೇರುಗಳು ಬಲವಾಗಿದ್ದರೆ ನಿಮ್ಮ ಜೀವನವು ಕೂಡ ಬಲವಾಗಿ ಇರುತ್ತೆ. ಆಲದ ಮರಕ್ಕೆ ಎಷ್ಟಕ್ಕೊಂದು ಬೇರುಗಳಿದಾವೆ, ಆದ್ರೆ ನಮ್ಮ ಜೀವನಕ್ಕೆ ನಾಲ್ಕೇ ನಾಲ್ಕು ಬೇರು ಇದ್ದರೆ ಸಾಕು, ನಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ಒಂದನೇ ಬೇರು ಡಿಸಿಪ್ಲಿನ್. ಮರ ಯಾವ ತರ ಬೆಳೆಯುತ್ತದೆ ಅಲ್ಲ, ಅದೇ ತರ ನಾವು ಕೂಡ ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡಬೇಕು, ಪ್ರತಿದಿನ ಬೆಳಿಬೇಕು. ಮೋಟಿವೇಶನ್ಗಿಂತ ಕನ್ಸಿಸ್ಟೆನ್ಸಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಸ್ನೇಹಿತರೆ. ಎರಡನೇ ಬೇರು ಡೀಪ್ ವರ್ಕ್. ನೀವು ಎಷ್ಟು ಫೋಕಸ್ ಇಂದ ಕೆಲಸ ಮಾಡ್ತಿರಲ್ಲ ಅಷ್ಟು ನಿಮ್ಗೆ ಶಕ್ತಿ ಬರುತ್ತೆ. Focus is equal to power. ಮೂರನೇ ಬೇರು ಇಮೋಷನಲ್ ಸ್ಟ್ರೆಂತ್. ನೀವು ರಿಜೆಕ್ಟ್ ಆಗಿರ್ಬೋದು, ನಿಮ್ಗೆ ಹಾರ್ಟ್ ಬ್ರೇಕ್ ಆಗಿರ್ಬೋದು, ನೀವು ಫೇಲ್ಯೂರ್ ಆಗಿರಬಹುದು, ಆದ್ರೆ ನಿಮ್ಮ ಇನ್ನರ್ ಸ್ಟ್ರೆಂತ್ ಯಾವಾಗ ಸ್ಟ್ರಾಂಗ್ ಇರುತ್ತಲ್ಲ ನೀವು ಮತ್ತೆ ರಿಬೌನ್ಸ್ ಆಗ್ತೀರ. ನಾಲ್ಕನೇ ಬೇರು value. Honesty, patience, gratitude, humanity ಇವೆಲ್ಲವೂ ಇದ್ರೆ ನಾವು ಜೀವನದಲ್ಲಿ ಬೆಳಲಿಕ್ಕೆ ಸಾಧ್ಯ. ಇವೇ ನಮ್ಮ ಜೀವನಕ್ಕೆ ಸರ್ವೈವಲ್ ಆಗುವಂತಹ ಸ್ಕಿಲ್ಗಳು. ನಿಮ್ಮ ಬೇರುಗಳು ಗಟ್ಟಿಯಾಗಿದ್ದರೆ ನಿಮ್ಮನ್ನು ಯಾರಿಂದನೂ ಕೂಡ ಕೆಡಿಸೋಕೆ ಸಾಧ್ಯ ಇಲ್ಲ. ಇಷ್ಟೊತ್ತನ ಒಂದು ಆಲದ ಮರದ ಕಥೆಯನ್ನು ಕೇಳ್ಕೊಂತಾ ಬಂದ್ರಿ, ಈಗ ನಿಮ್ಮ ಕತೆಗೆ ಬರೋಣ. ನಿಮ್ಮ ಮೇಲೆ ಗಾಳಿ ಬೀಸಿರಬಹುದು, ನಿಮ್ಮ ಮನಸ್ಸು ಒಡೆದಿರಬಹುದು, ನೀವು ಡಿಸಪಾಯಿಂಟ್ ಆಗಿರಬಹುದು, ನಿಮ್ಮ ಕರಿಯರ್ ಇನ್ನೂ ಕೂಡ ಕ್ಲಿಯರ್ ಆಗಿಲ್ಲ, ನಿಮ್ಮ ರಿಲೇಶನ್ಶಿಪ್ ಹರ್ಟ್ ಆಗಿರಬಹುದು. ಆದರೆ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಆಲದ ಮರ ಮೂರು ವರ್ಷ ಏನು ಕೂಡ ಬೆಳೆಯೋದಿಲ್ಲ, ಆದರೆ ಅದರ ನೆಲದಲ್ಲಿ ಬೇರುಗಳು ಬೆಳೀತಾ ಇರ್ತವೆ. ನಿಮ್ಮ ಸ್ಟ್ರಗಲ್ ವೇಸ್ಟ್ ಆಗೋದಿಲ್ಲ ಸ್ನೇಹಿತರೆ, ನೀವು ಬೆಳೀತಾ ಇರ್ತೀರಾ, ನೀವು ಬಲಶಾಲಿ ಆಗ್ತೀರಾ, ನೀವು ಬುದ್ಧಿವಂತರಾಗ್ತೀರಾ, ನೀವು ಅಚಲರಾಗುತ್ತೀರಾ. ಕಾಲ ಬಂದಂತೆ ನಿಮ್ಮ ಕೆಪಾಸಿಟಿ ಬೇರೆಯವರಿಗೆ ನೆರಳಾಗಬಹುದು. ಜೀವನ ಎಂದರೆ ಬಲಶಾಲಿಯಾಗಿ ಉಳಿಯೋದು ಅಲ್ಲ, ಮರದಂತೆ ನಿಲ್ಲಬೇಕು, ಬೇರುಗಳನ್ನು ಗಟ್ಟಿಯಾಗಿಸಬೇಕು. ಮಳೆ ಆಗಲಿ ಬಿಸಿಲು ಆಗಲಿ ಏನೇ ಬಂದ್ರೂ ಕೂಡ ನೀವು ಕುಸಿಯಬಾರದು. ಕಷ್ಟ ಬಂದಾಗ ಓಡಿ ಹೋಗೋನು ಹೋಗ್ಬಿಡ್ತಾನೆ, ಆದ್ರೆ ಕಷ್ಟ ಬಂದಾಗ ತಮ್ಮ ಬೇರುಗಳನ್ನು ಗಟ್ಟಿಯಾಗಿರೋಸೋನು ಮಾತ್ರ ಉಳ್ಕೋತಾನೆ. ಹಾಗಾದ್ರೆ ನೆನಪಿಡಿ ಸ್ನೇಹಿತರೆ, ಒಂದೇ ಪಾಠ, ನಿಮ್ಮ ಬೇರುಗಳನ್ನು ಗಟ್ಟಿಯಾಗಿಸಿಕೊಳ್ಳಿ. ಸಕ್ಸಸ್ ಅಂದ್ರೆ ಗೆಲ್ಲೋದಲ್ಲ, ನಿಮ್ಮ ಸ್ಟ್ರೆಂತ್ ಗೆಲ್ಲುತ್ತದೆ. ನೀವು ಕೂಡ ಆಲದ ಮರ. ನಿಮಗೆ ನೆಟ್ಟಿರುವ ಕಷ್ಟಗಳು ನಿಮ್ಮನ್ನು ದೊಡ್ಡದಾಗಿಸಲು ಬಂದಿದೆ. ಬೇರು ಗಟ್ಟಿಯಾಗಿರಲಿ, ನಿಮ್ಮ ಬಾಳು ಕೂಡ ಗಟ್ಟಿಯಾಗಿರುತ್ತೆ. ಇದೇ ತರ ಇನ್ಸ್ಪಿರೇಷನ್, ಮೋಟಿವೇಶನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.